ಆತ್ಮೀಯರೇ, ಸಂಘರ್ಷ ನ್ಯೂಸ್ಗೆ ಹಾರ್ದಿಕವಾದಂಥ ಸ್ವಾಗತ. ನಾನು ನಿಮ್ಮ ಯಮನಪ್ಪ ಗುಣದಾಳ ಮಾತನಾಡ್ತಾ ಇದ್ದೀನಿ. ನಾನು ಮೊನ್ನೆ ತಾನೇ ಜಮಖಂಡಿ ನಗರದಲ್ಲಿ ಏನು ನಮ್ಮ ಆರ್ ಟಿ ಒ ಅಧಿಕಾರಿಗಳದಾರಪ್ಪ, ಇವರು ಗಾಢವಾದಂಥ ಮೌನವನ್ನು ವಹಿಸಿದ್ದಾರೆ. ಇಲ್ಲಿ ಏನು ವಾಹನಗಳು ಜನರನ್ನ ಹೊತ್ಕೊಂಡು ಹೋಗ್ಬೇಕು, ಅವು ಲಗೇಜ್ಗಳನ್ನು ಹೊತ್ಕೊಂಡು ಹೋಗುವಂಥ ಕೆಲಸಗಳನ್ನು ಮಾಡ್ತಾ ಇದ್ದಾವ. ಇದ್ರ ಬಗ್ಗೆ ನಿಗಾ ಹರಿಸ್ರಿ ಅಂತ ಹೇಳಿ ಕಿಶಿಂದ ಒಂದು ದೊಡ್ಡ ಪ್ರಮಾಣದ ಈ ಒಂದು ಏನು ಈ ಪ್ಯಾಸೆಂಜರ್ ವಾಹನಗಳಲ್ಲಿ ಲಗೇಜು ಗೂಡ್ಸ್ಗಳನ್ನು ಒಯ್ಯುವಂತಹ ಒಂದು ದೊಡ್ಡ ಅಕ್ರಮ ದಂಧೆ ನಡೆದ ಅಂತೇಳಿ ಸುದ್ದಿ ಮಾಡಿದ್ದೆ. ತಕ್ಷಣವೇ ಅದನ್ನು ನೋಡಿರ್ತಕ್ಕಂಥ Jamkhandi A R T O Jayaram Nayak ಅವ್ರು ಫೋನ್ ಮಾಡಿದ್ರು. ಇಲ್ಲ, ನಾನು ನೋಡಿದೆ ಸರ, ನನಗೆ ಸಿಬ್ಬಂದಿ ತುಂಬ ಸಿಬ್ಬಂದಿಯ ಕೊರತೆ ಐತಿ, ನಾ ಏನೂ ಮಾಡೋಕ್ಕಾಗಲ್ದು, ಅದಕ್ಕೆ ನಾನು ಅವ್ರಿಗೆ ಮೆಮೊ ಮಾಡ್ತೀನಿ ಇನ್ಸ್ಪೆಕ್ಟರ್ಗಳಿಗೆ, ಅವ್ರನ್ನ ಚೆಕ್ ಮಾಡಿಸ್ತೀವಿ, ಅವ್ರ ಮೇಲೆ ಕ್ರಮ ತೆಗೆದುಕೊಳ್ತೀವಿ ಅಂತ ಹೇಳಿ ಕಿಶಿಂದ ಒಂದು ಹೇಳಿಕೆಯನ್ನು ಕೊಟ್ಟರು. ಅದೇ ನಮ್ಮ ಜಯರಾಮ್ ನಾಯಕ್ ಅವ್ರಿಗೆ ಇವತ್ತು ಫೋನ್ ಮಾಡಿದೆ ನಾನು. ಸುಮಾರು ಏಳೆಂಟು ದಿವಸ ಆಯ್ತು ಸರ್ ನಾವು ವಿಡಿಯೋ ಮಾಡಿ ಸಂಘರ್ಷ ನ್ಯೂಸ್ನವರು, ತಾವು ಏನು ಕ್ರಮವನ್ನು ತೆಗೆದುಕೊಂಡ್ರಿ ಅಂದ್ರೆ, ಇಲ್ರಿ ನನಗೆ ಸಿಬ್ಬಂದಿ ಕೊರತೆ ಐತಿ, ನಾನು ಸ್ವಲ್ಪ ಬಸ್ನಾಗ ಮಲ್ಕೊಂಡಿದ್ದೆ, ಹಿಂಗಾಗಿ ನಾನು ಮಾಡ್ತೀನಿ, ನಾನು ಮೆಮೊ ಮಾಡಿದ್ದೀನಿ, ಅದನ್ನ ಇದನ್ನ ಅಂತೇಳಿ ನೆಪವನ್ನು ಹೇಳಿದ್ರು. ಬಹುಶಃ ಸರ್ ತಾವು ಇನ್ನೊಂದಿಷ್ಟು ಗಾಢವಾದಂಥ ನಿದ್ರೆನ ಮಾಡೋದು ಒಳ್ಳೇದಂತ ನನಗೆ ಅನಿಸ್ತಾ ಇದೆ. ಯಾಕಂದ್ರೆ ಜನರನ್ನ ಹೊತ್ಕೊಂಡು ಹೋಗುವಂತಹ ಬಸ್ ಒಳಗ ಈ ರೀತಿ ಗೂಡ್ಸ್ಗಳನ್ನ, ಅದು ನೂರಾರು ಕೆ ಜಿ ಗಂಟ್ಲಿ, ಸಾವಿರಾರು ಕೆ ಜಿ ಗಂಟ್ಲಿ ಗೂಡ್ಸ್ಗಳನ್ನ ಟಪ್ಪ ಮ್ಯಾಗ, ಕೆಳಗಡೆ, ಒಳಗ ಎಲ್ಲ ಕಡೆ ಹಾಕ್ತಾರೆ. ಹಾಕುವುದರಿಂದ ಏನು ಬಸ್ಗಳಲ್ಲಿ ಪ್ಯಾಸೆಂಜರ್ ಫುಲ್ ಇರ್ತಾರ, ಅವ್ರ ವೇಟ್ ತಡೆಯುವಂಥ ಬಸ್ಸು ಜೊತೆಗೆ ಇದು ಅನಧಿಕೃತವಾಗಿ ಅತಿ ಹೆಚ್ಚಿಗೆ ಏನಿದ ತೂಕ ಇರುವಂತಹ ವಸ್ತುಗಳನ್ನ ಜಮಖಂಡಿ, ಬಾಗಲಕೋಟೆಯಿಂದ ಬೆಂಗಳೂರಿಗೆ, ಬೆಂಗಳೂರಿನಿಂದ ಬರುವಾಗ ಇಲ್ಲಿ ತರುವಂತ ಕೆಲಸ ಮಾಡ್ತಾರ. ಇದರಿಂದ ಏನಾದರೂ ಅನಾಹುತಗಳಾದ್ರ ಯಾರು ಜವಾಬ್ದಾರಿ ಸರ? ತಮಗ ಏನಾದರೂ ಸಮಥಿಂಗ್ ಏನಾದರೂ ಸಿಗ್ತಾ ಇದೆಯೇನು? ನೀವು ಹೇಳಿದ್ರೆ ದೇವರಾಣಿ ನಮ್ಗೆ ಯಾವುದೇ ರೀತಿ ಸಮಥಿಂಗ್ ಅದು ಏನಿಲ್ರಿ ಅಂತೇಳಿ. ಹಾಗಾದ್ರೆ ನಿಮ್ಮ ಇನ್ಸ್ಪೆಕ್ಟರ್ಗಳು ಯಾಕೆ ಕೆಲಸ ಮಾಡಕತ್ತಿಲ್ಲ? ಏನ ಬಸ್ಸಿನ ಮಾಲಕರು ಪ್ರಭಾವಿಗಳನ್ನು, ಹಣದ ಹಣ ಇದ್ದವ್ರದಾರನು? ಅವ್ರಿಗೆ ಹಣ ಇದ್ದವ್ರಿಗೆ ಒಂದು ಕಾನೂನು, ಸಾಮಾನ್ಯ ಜನರಿಗೆ ಒಂದು ಕಾನೂನ. ನಾನು ಮೊದಲೇ ಹೇಳಿದ್ದೆ ನಿಮ್ಗೆ, ನೀವೇನಪ್ಪಾ ಅಂದ್ರೆ ಸಣ್ಣ ಸಣ್ಣ ಆಟೋ ರಿಕ್ಷಾದವ್ರನ್ನ, ಸಣ್ಣ ಸಣ್ಣ ಗಾಡಿಯವ್ರನ್ನ, ಹೊರ ರಾಜ್ಯದ ಲಾರಿಗಳನ್ನ, ಅವ್ರ ಇವ್ರನ್ನ ಹಿಡಿದು ಹೆದರಿಸಿ ಏನೇನೋ ಕೇಸ್ಗಳನ್ನ ಹಾಕ್ತೀರಿ. ಆದ್ರೆ ಇಲ್ಲಿ ಲೋಕಲ್ ಪ್ರತಿನಿತ್ಯ ನಿಮ್ಮ ಕಣ್ಣು ಮುಂದೆ ಹೋಗುವಂತಹ ಈ ವಾಹನಗಳಿಗೆ ಯಾಕೆ ಕಡಿವಾಣ ಹಾಕುವಲ್ರಿ ನೀವು? ಯಾಕೆ ಈ ವಾಹನಗಳನ್ನ ಚೆಕ್ ಮಾಡ್ತಾ ಇಲ್ಲ ನೀವು? ಅದು ನಿಮ್ಮ ಆರ್ ಟಿ ಒ ಕಚೇರಿ ಮುಂದ್ಗಡೆನೆ ಹೋಗ್ತಾವ. ಬೆಳಗ್ಗೆ ಬರಬೇಕಾದ್ರೂ ನಿಮ್ಮ ಆರ್ ಟಿ ಒ ಕಚೇರಿ ಮುಂದ್ಗಡೆ ಬರ್ತಾವ, ಸಾಯಂಕಾಲ ಹೋಗ್ಬೇಕಾದ್ರೂ ನಿಮ್ಮ ಆರ್ ಟಿ ಒ ಕಚೇರಿಗೆ ಮುಂದ್ಗಡೆ ಹೋಗ್ತಾವ. ಹಂಗಂದ್ರೆ ನೀವು ನಮ್ಮ ಡ್ಯೂಟಿ ಟೈಮ್ ಬರಂಗಿಲ್ಲ ಅಂತ ಏನಾದ್ರು ಬಿಟ್ಟಿರೋ, ಅಥವಾ ಅವರಿಂದ ಏನಾದರೂ ನಿಮಗೆ ಸಮಥಿಂಗ್ ಸಮಥಿಂಗ್ ಏನಾದರೂ ಸಿಗ್ತಾ ಇದೆಯೋ, ಅಥವಾ ಇಚ್ಛಾಶಕ್ತಿಯ ಕೊರತೆ ಇದೆಯೋ, ಏನು ಅನ್ನೋದನ್ನ ನಮ್ಮ ಆರ್ ಟಿ ಒ ಅಧಿಕಾರಿಗಳು ಇಲ್ಲಿ ಬಹಿರಂಗಪಡಿಸ್ಬೇಕು. ಮೊನ್ನೆ ಹೊರರಾಜ್ಯ ಈ ಪಿ ವೈ ಮಾಡಿದವರಿಗೆ ನಾವು ಕಡಿವಾಣ ಹಾಕ್ತೇವೆ ಅಂತೇಳಿ ನಿಮ್ಮ ಮೇಲಾಧಿಕಾರಿಗಳು ಬಂದಿದ್ರು. ಬಂದೆಲ್ಲ ನಮ್ಮ ಜಮಖಂಡಿ ಪ್ರದಕ್ಷಿಣೆ ಹಾಕಿ ನೂರಾರು ವಾಹನಗಳು ಹಿಡಿದ್ರಿ. ಅದೇ ರೀತಿ ಅದೇ ಮಾದರಿಯಲ್ಲಿ ಈಗ ಅಕ್ರಮವಾಗಿ ಪ್ರತಿನಿತ್ಯ ಕಮ್ಮಿ ಅಂದ್ರೆ ಒಂದು ಬಸ್ನವರು ಕೇವಲ ಮಾತ್ರ ಗೂಡ್ಸ್ನಿಂದ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿಗೂ ಹೆಚ್ಚು ಗಳಿಸ್ತಾರೆ ಇಲ್ಲಿ. ಯಾಕಂದ್ರೆ ಒಂದು ಯಾವ್ದಾದ್ರು ಎಲ್ಲಿ ಬಂಡಲ್ ತಗೊಳ್ರಿ, ಬೇರೆ ಬೇರೆ ಇಲ್ಲಿಂದ ಹೋಗುವಂತಹ ಸಾಮಾನು ಸರಂಜಾಮುಗಳು, ನಾನು ಲಿಸ್ಟ್ ಹೇಳಂಗಿಲ್ಲ, ಭಾಳ ದೊಡ್ಡ ಲಿಸ್ಟ್ ಐತೆ ನನ್ನ ಕಡೆ, ನೀವು ಹೋಗಿ ಅದನ್ನ ಚೆಕ್ ಮಾಡ್ರಿ. ಅಲ್ಲೇನಾದ್ರೂ ಒಬ್ಬ ಏನಪ್ಪ ಪ್ಯಾಸೆಂಜರ್ ಹೋಗ್ಬೇಕಾದ್ರೆ ಎಷ್ಟು ಅವಂಗ ಅವಂಗ ಲಗೇಜ್ ಎಷ್ಟು ಇರಬೇಕು, ಆಮೇಲೆ ಅನಧಿಕೃತವಾದಂತಹ ಹೆಚ್ಚುವರಿ ಲಗೇಜ್ ಯಾಕೆ ಅಲ್ಲಿ ಬರ್ತದ, ಯಾಕೆ ಹೋಯ್ತ್ರಿ ಗೂಡ್ಸ್ ಗೂಡ್ಸ್ ಗಾಡಿ ಥರ ಅದನ್ನ ನೀವು ಹೋಯ್ತು ಹೇಳಿ ಪ್ರಶ್ನೆ ಮಾಡ್ಬೇಕು ನೀವು. ನೂರಾರು ವಾಹನಗಳು ನಮ್ಮ ಜಮಖಂಡಿ, ಮುಧೋಳ, ರಬಕವಿ, ಬನಹಟ್ಟಿ, ತೇರದಾಳ, ಮಹಾಲಿಂಗ್ಪುರ್, ಬಾಗಲಕೋಟೆ ಸೇರಿದಂತೆ ನೂರಾರು ವಾಹನಗಳು ಪ್ರತಿನಿತ್ಯ ಸಂಚಾರ ಮಾಡ್ತಾವ. ಈ ನೂರಾರು ವಾಹನಗಳಲ್ಲಿ ಇಲ್ಲಿಂದ ಬೆಂಗಳೂರಿಗೆ, ಬೆಂಗಳೂರಿನಿಂದ ಜಮಖಂಡಿವರೆಗೂ, ಬಾಗಲಕೋಟೆ ಜಿಲ್ಲೆವರೆಗೂ ಅನಧಿಕೃತವಾದಂತಹ ಗೂಡ್ಸು ಲಗೇಜು ಪಾರ್ಸಲ್ ಆಗ್ತದ. ಅಲ್ಲಿ ಒಳಗೆ ಏನೇನು ಇರ್ತಾವೋ, ಏನು ಅಕ್ರಮವಾಗಿರ್ತದೋ, ಏನು ಸಕ್ರಮವಾಗಿರ್ತದೋ, ಏನದು ಬೇರೆ ಬೇರೆ ಗ್ಯಾರೇಜು ಸಾಮಾನುಗಳು, ಇನ್ನೂ ಅನೇಕ ರೀತಿಯ ಅಲ್ಲಿ ಏನ್ ಬೇಕಾದ್ರೂ ರಫ್ತು ಮಾಡ್ಬೋದು ನೀವು. ಒಂದ್ ರೀತಿ ಗಾಂಜಾ ರಫ್ತು ಮಾಡೋರಲ್ಲಿ ಹೇಳೋರಿಲ್ಲ, ಕೇಳೋರಿಲ್ಲ. ಯಾಕಂದ್ರೆ ಅದು ಆ ಪ್ಯಾಸೆಂಜರ್ ವಾಹನ ಆಗಿದ್ದರಿಂದ ಯಾರು ನೀವು ಅಧಿಕಾರಿಗಳು ಚೆಕ್ ಮಾಡ್ತಾ ಇಲ್ಲಲ್ಲ. ಏನು ಗಾಂಜಾ ಸಪ್ಲೈ ಆಕೈತೆ ಗೊತ್ತಿಲ್ಲ, ಸೆರೆ ಸಪ್ಲೈ ಆಕೈತೆ ಗೊತ್ತಿಲ್ಲ, ಬೇರೆ ಬೇರೆ ಯಾವ ರೀತಿ ಅಕ್ರಮ ಅಕ್ರಮಗಳಲ್ಲಿ ಅಕ್ರಮ ಸಾಮಾನುಗಳು ಸಪ್ಲೈ ಹಾಕೋ ಗೊತ್ತಿಲ್ಲ. ಆದ್ರೆ ನಾವು ವಿಡಿಯೋ ಮಾಡಿದ್ರು ಕೂಡ ಆರ್ ಟಿ ಒ ಅಧಿಕಾರಿಗಳು ಗಾಢವಾದಂತಹ ಮೌನವನ್ನು ವಹಿಸ್ಯಾರ. ನಾವಾಗೆ ಇವತ್ತು ಜಯರಾಮ್ ನಾಯಕ್ ಅವರು ಎ ಆರ್ ಟಿ ಅವ್ರಿಗೆ ಮಾಡಿದ್ರೆ ನಮ್ಮ ಇನ್ಸ್ಪೆಕ್ಟರ್ಗಳಿಗೆ ಮೆಮೊ ಮಾಡಿದೀನಿ ರೀ, ಚೆಕ್ ಮಾಡ್ಯಾರ ಏನಿಲ್ಲ ಗೊತ್ತಿಲ್ಲ ಅಂತ ಹೇಳಿ ತಮ್ಮ ಒಂದು ಏನಪ್ಪಾ ಅಂದ್ರ ಕೈ ಚೆಲ್ಲುವಂತ ಕೆಲಸವನ್ನ ಕೂಡ ಅವರು ಮಾಡ್ತಾ ಇದಾರೆ ಅಂತ ನಮಗೆ ಅನಿಸ್ತಾ ಇದೆ. ಅಷ್ಟಕ್ಕೂ ಜಯರಾಮ್ ನಾಯಕ್ ಅವರ ನಮ್ಮ ಜೊತೆ ಏನು ಮಾತನಾಡಿದಾರ ಮತ್ತೆ ಇವ್ರ ಮೇಲೆ ಕ್ರಮ ಆಕತ್ತೆ ಇಲ್ಲೋ, ಒಂದು ವೇಳೆ ಆಗದೆ ಹೋದ್ರೆ ಇದನ್ನೇನಪ್ಪಾ ಅಂದ್ರೆ ಇನ್ನೂ ಅತಿ ತೀವ್ರವಾದಂತ ಸುದ್ದಿಯನ್ನ ನಾವು ಮಾಡ್ಲಿಕ್ಕೆ ತಯಾರಿದೀವಿ. ಮತ್ತು ಅನೇಕ ರೀತಿಯ ಸಂಘಟನೆಯವರು ಕೂಡ ಈ ರೀತಿಯ ಆರ್ ಟಿ ಒ ಅಧಿಕಾರಿಗಳ ಬೇಜವಾಬ್ದಾರಿತನ ಅಥವಾ ಕಣ್ಣಿಗೆ ಕಾಣಿದ್ರು ಕಾಣಿಸಲಾರ್ದಂಗ, ಕಿವಿಯಾರಿ ಕೇಳಿದ್ರು ಕೇಳಿಸಲಾರ್ದಂಗ ಇರುವಂತ ಈ ಮೌನಕ್ಕೆ ಏನು ಕಾರಣ ಅನ್ನುವಂತ ಅನೇಕ ವಿಚಾರ ಇಟ್ಕೊಂಡು ಸಂಘಟನೆಯವರು ಕೂಡ ಹೋರಾಟ ಈಗಾಗಲೇ ಆರ್ ಟಿ ಒ ಕಚೇರಿಗೆ ಮನವಿಯನ್ನು ಕೂಡ ಕೊಟ್ಟಿದ್ದಾರೆ. ಆ ಮನವಿಯೂ ಕೂಡ ಯಾವುದೇ ರೀತಿಯಾದಂಥ ರಿಪ್ಲೈ ಬಂದಿಲ್ಲ. ಮುಂದಿನ ದಿನಮಾನಗಳಲ್ಲಿ ನಮ್ಮ ಜಮಖಂಡಿ ಎ ಆರ್ ಟಿ ಅವರು ಕಠಿಣವಾದಂಥ ಕ್ರಮವನ್ನು ಜರುಗಿಸ್ತಾರ, ಏನ್ ಮಾಡ್ತಾರ, ಅವ್ರ ಜೊತೆ ನಾವ್ ಏನು ಮಾತನಾಡಿದೀವಿ ಕೇಳ್ಕೊಂಬರೋಣ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Sangharsha news Karnataka.
Sir ನಮಸ್ಕಾರ ಸರ್. ಯಮನಪ್ಪ ದಿನ ಸರ್ ಗುಂಡಾಳ್ರಿ.
ನಮಸ್ಕಾರ ರೀ. ಮಲಗಿದ್ದೆ ಗಾಡ್ಯಾಗ, ಹಿಂಗಾಗಿ ರಿಟರ್ನ್ ಮಾಡಕ್ಕೆಲ್ಲ ಈಗ ಎದ್ದು ನೋಡ್ರಿ.
ಅದ ಸರ್, ಅವ್ರದ್ದು ಏನು ಇವ್ರ ಗಾಡಿಯವ್ರಿಗೆ ನೋಟಿಸ್ ಅದು ಮಾಡಿದ್ರಿ ಸರ್?
ಯಾರಿಗೆ ರೀ?
ಇವು ಇದನ್ನ ಪ್ಯಾಸೆಂಜರ್ ಗಾಡಿಗಳು ಹೇಳಿದ್ನಲ್ಲ ಸರ್, ಅವ್ರು ಗೂಡ್ಸ್ ಎಲ್ಲ ಹಿರ್ಕೊಂಡು ಹೋಗಾರ ಅಂತ ಹೇಳ್ರಿ.
ಮಾಡ್ಯಾವ್ರಿ, ಮಾಡಿ ಮಾಡಿ ಮಾಡೀವ್ರಿ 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 ಮಾಡೀವ್ರಿ.
ಅಂದ್ರೆ ಇನ್ನೂ ಬಂದಾಗಿಲ್ಲ ಸರ್ ಅವ್ರು ದಿವಸ ಮತ್ತೆ ತರೋದು ಹಾಕೋದು. ಇವತ್ತು ಮತ್ತೆ ವಿಡಿಯೋ ನೋಡಿನ ಮಾಡಿ.
ಏನು ಮಾಡಿ ಹೇಳ್ರಿ? ಅಲ್ಲಲ್ಲ, ಇರೋ ಒಬ್ರು ಇಬ್ರು ಇನ್ಸ್ಪೆ ಈಗ ಹೊಸ ಇನ್ಸ್ಪೆಕ್ಟ್ರು ತೊಗೊಂಡು ಹಂಗೂ ಮಾಡಾಕತ್ತೀನಿ ರೀ, ಹಿಂಗೂ ಮಾಡಾಕತ್ತೀನಿ. ಏನು ಸರ್, ನನ್ಗೆ ಬೇಜಾರಾಗಿ ಹೋಗ್ಬಿಟ್ಟದ ರೀ. ಇದು ಆಫೀಸರ್ ಬಿಟ್ಟು ಸುಮ್ಮ ಬೇರೆ ಕಡೆ ಎಲ್ಲಾರು ಹೋಗ್ಬಿಡೋಣ ಅನ್ನಂಗೆ ಆಗಿಬಿಟ್ಟದ ನನಗೆ ರೀ.
<laughs>
ಏನು ಮಾಡೋದು ಅಲ್ರಿ? ಈಗ ಬರ್ದಾರ್ರಿ ಮ್ಯಾಲೆ ಮೊನ್ನೆ ಒಂದಿಷ್ಟು ಬರ್ದಾರ. ನಿಮ್ಗೆ ಇದು ಅವತ್ತು ನೀವು ನಿಮಗೆ ಇದು ಲೆಟ್ರ್ ಹಾಕಿದ್ರಿ ಯಮನಪ್ಪರ.
ಹ್ಞೂ ಸರ್.
ಅದು ಅದು ನಾಳೆ ಮೆಮೊ ಮೆಮೊ ಹಾಕಿ ಲಗೇಜ್ ಲಗೇಜು ಇದು ಇದು ಬಸ್ ಚಾರ್ಜ್ ಏನಾರು ಜಾಸ್ತಿ ತೊಗೊತಿದ್ರ ಇದನ್ನ ಇದು ಅಂತ ಕೇಸ್ ಕೇಸ್ ಬುಕ್ ಬರ್ರ ಅಂತ ಹೇಳಿ ಇದು ಮೆಮೊ ಹಾಕಿದ್ದೆ.
ಹ್ಞೂ ಸರ್, ಹ್ಞೂ ಸರ್.
ನಿಮಗೆ ಮಧ್ಯಾಹ್ನ ಅಷ್ಟೊತ್ತಿಗೆ ಸ್ಟೇಟ್ಮೆಂಟ್ ಕೊಡ್ತೀನಿ, ಮಧ್ಯಾಹ್ನ ಮೇಲೆ ಬೇಕಾದ್ರೆ.
ಸರಿ ಸರ್, ಸರಿ ಸರ್, ಆಯ್ತು ಹೇಳಿ ಸರ್, ಆಯ್ತು ಹೇಳಿ ಸರ್.
ಮಧ್ಯಾಹ್ನ ಬರ್ರಂತೆ. ಹ್ಞೂ, ಓಕೆ.
ಓಕೆ, ನಮಸ್ಕಾರ ಸರ್.